ರಾಮ ಮಂದಿರದ ಫೋಟೋ ಆದ್ರೂ ಇಟ್ಟು ದೀಪ ಆದ್ರೂ ಹಚ್ಚಿ ಒಂದು ರಿಬ್ಬಿನ್ ಕಟ್ ಮಾಡುವಂಥ ಪ್ರೋಗ್ರಾಮ್ ಆದ್ರೂ ಮಾಡ್ತೀವ್ರಿ ಇಲ್ಲಿ. ಆದ್ರೆ ಏನೈತ್ರಿ, ಸರ್ಕಾರ ನಮಗೆ ಬ್ಯಾಡ್ರಿ, ಇದು ಭಾಳ ಲುಚ್ಚ ಸರ್ಕಾರ ಐತ್ರಿ.
ಇವರು ಸರ್ಕಾರ ಬರೋದಿಲ್ಲ ಅಂದ್ರೆ ಅವ್ರ ಗ್ಯಾರಂಟಿ ಖಾತ್ರಿ ಇತ್ತು ರೀ. ಆದ್ರೆ ಬಂದೈತ್ರಿ ಸರ್ಕಾರದ ಮೆಜಾರಿಟಿ ಫುಲ್ ಬಂದೈತಿ. ಐದು ಭಾಗ್ಯ ಈಡೇರ್ಸ್ಬೇಕಲ್ರಿ ಅವ್ರು. ಯಾಕಂದ್ರೆ ಜನ ತೊಗೊಂತಾರ್ರಿ ಏರ್ಗೈ.
ಈಗ ಅದು Congress ಸರ್ಕಾರ BJP ಸರ್ಕಾರಕ್ಕೆ ಏನು ವ್ಯತ್ಯಾಸ ಅಂದ್ರೆ ರೀ, Congress ಸರ್ಕಾರ ಪೇಂಟ್ ಇದ್ದಂಗೆ ರೀ, BJP ಸರ್ಕಾರ ಕಟ್ಟಡ ಇದ್ದಂಗೆ ರೀ. ಈ ಕಟ್ಟಡ ಐವತ್ತು ವರ್ಷ ಆದರೂ ಏನು ಆಗಂಗಿಲ್ಲ ರೀ, ಶಾಶ್ವತ ಇರ್ತೈತಿ. ಈ ಪೇಂಟಿಂಗ್ ಏನು ಏನೈತಲ್ರಿ, ವರ್ಷ ವರ್ಷ ಹೆಂಗೆ ಚೇಂಜ್ ಮಾಡ್ತಾರೆ ಹಂಗೆ ಇದು Congress ಸರ್ಕಾರದ ಪರಿಸ್ಥಿತಿ ರೀ.
ಸಿದ್ದರಾಮಯ್ಯ ಸರ್ಕಾರ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀವಿ, ಆಟೋದವ್ರಿಗೆ ಮೊದ್ಲು E S I P F ಅವರು ಅದಾರಂದ್ರೆ ಮಾಡಿಕೊಡು ಅಂತೇಳಿ, ಇಲ್ಲಾಂದ್ರೆ ಸು ಪೊಕಾಕಿ ಮಾತು ಇವೆಲ್ಲ ಬ್ಯಾಡ್ರಿ. ನಾವು ಫ್ರೀ ಮಾಡೀವಿ, ಫ್ರೀ ಕೊಟ್ಟಿವಿ, ಅವೆಲ್ಲ ಬೇಡ.
ಫ್ರೀ ಕೊಡೋದು ಬೇಕಾಗಿಲ್ಲ ನಮಗೆ, ಉದ್ಯೋಗ ಕೊಡೋದು ಬೇಕು ನಮಗೆ. ಇವರು ಮತ್ತೊಬ್ರು ಉದ್ಯೋಗ ಕೊಟ್ರು ಅಂತ ಕೇಳ್ತಾರೆ, ಇವರು ಉದ್ಯೋಗನ ನಿರುದ್ಯೋಗಿಗಳನ್ನ ಮಾಡಕತ್ತಾರ. ದುಡಿಬೇಕಂತ ಹೋಗ್ಬೇಕಂತ ಮನುಷ್ಯ ಇವತ್ತು ಅವ್ರು ಮೂರು ಸಾವಿರ ರೂಪಾಯಿ ಕೊಟ್ರೆ ಅವ್ನು ದುಡಿಯಾಕೆ ಯಾಕೆ ಹೋಗ್ತಾನೆ ರೀ? ಅವ್ನು ಮುಂದೆ ಉದ್ಯೋಗ ಎಲ್ಲಿ ಹುಡುಕ್ತಾನವ?
ಏನು ನಮಗೇನು ಸ್ಪೆಷಲಿಟಿ ಕೊಟ್ಟಾರ ಇವ್ರು ಗೌರ್ಮೆಂಟ್ ಅವ್ರು ಆಟೋ ಡ್ರೈವರ್ಗಳಿಗೆ? ಯಾವ ಯಾರು ಕೊಟ್ಟರು ಹೇಳಿ? ಯಾವುದು ನಮ್ಗೆ ಯಾರೂ ಕೊಟ್ಟಿಲ್ಲ. ನಾವು ದುಡಿಬೇಕು, ನಾವು ನಡ್ಸ್ಬೇಕು.
ನೀವು ಸರ್, ಈಗೇನು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದಾರಲ್ಲ, ಉಚಿತ ಬಸ್ ಕೊಟ್ಟಿದಾರಲ್ಲ, ಅದರಿಂದ ನಿಮ್ಗೆ ಏನು ಅನುಕೂಲ ಆಗೈತೆ, ಅನುಕೂಲ ಆಗೈತೆ?
ಅನುಕೂಲ ಯಾವುದೂ ಇಲ್ಲ ರೀ ನಮ್ಗೆ, ಅನನುಕೂಲ ಭಾಳ ಆಗಿದೆ.
ಯಾವ ಥರ ಅನುಕೂಲ ಆಗೈತೆ ಹೇಳಿ?
ಅಂದ್ರೇನು, ಈಗ ನೋಡಿರಿ ಬಸ್ ಫ್ರೀ ಮಾಡಿದ್ರೆ ಅವಶ್ಯಕತೆ ಇದ್ದಿದ್ದಿಲ್ಲ ಬಸ್ ಫ್ರೀ ಮಾಡೋದು. ಬಸ್ ಫ್ರೀ ಮಾಡಿದ ಮೇಲೆ ನಮ್ಮ ಆಟೋದವರಾಗಲಿ, ಇವು ಪ್ರೈವೇಟ್ ಇವು ಗಾಡಿದವರಾಗಲಿ, ಅದು ಯಾವುದೂ ದುಡಿಮೆ ಇಲ್ಲ. ಭಾಳ ಅಂದ್ರೆ ಭಾಳ ಬೇಸತ್ತು ಹೋಗೈತೆ ನಮಗಂತೂ. ಈ ಥರ ಯೋಜನೆ ಮಾಡೋಕ್ಕಿಂತ ಬಡ ಮಕ್ಕಳಿಗೆ ಅದಾರೆ, ಬಡ ಮಕ್ಳು ಅದಾರ, ಅವ್ರಿಗೆ ಒಂದು ಚಲೋ ಎಜುಕೇಷನ್ ಕೊಡ್ಬೇಕಾಗಿತ್ತು. ಅದಕ್ಕೆ ನಾವು ಸಪೋರ್ಟ್ ಮಾಡ್ತಿದ್ವಿ, ಹೌದಾ? ಅದನ್ನು ಮಾಡಲಿಲ್ಲ. ಆಮೇಲೆ ನಾವು ಬಡವ್ರು, ಏನಾರ ನಮ್ಗೆ ಜಡ್ಡು ಜಾಪತ್ರೆ ಬಂತಂದ್ರೆ ಕೆ ಎಮ್ ಸಿ ತೋರಿಸ್ತಾರೆ ಹೊರತು ಯಾವುದು ಚಲೋ ಆಸ್ಪತ್ರೆ ನಮ್ಗೆ ತೋರ್ಸಂಗಿಲ್ಲ. ಅಂಥವೆಲ್ಲ ಮಾಡ್ಬೇಕು ರೀ ಇವ್ರು. ಇದು ಫ್ರೀ ಕೊಟ್ಟೆ, ಎರಡು ಸಾವಿರ ರೂಪಾಯಿ ಕೊಟ್ಟೆ, ಮತ್ತು ನಿರುದ್ಯೋಗಿ ಮೂರು ಸಾವಿರ ರೂಪಾಯಿ ಅಂತ ಮಾಡಿದ್ರು ಇವ್ರು. ಏನಿದೆ ಅಂದ್ರೆ ದುಡಿಯೋರಿಗೆ ಬಿಟ್ಟು ಮನ್ಯಾಗ ಕುಂದ್ರಿಗೆ ಕೊಡ್ತೀವಿ ಎಲ್ಲ ಒಟ್ಟು ಒಂಥರ ಇದು ಯಾವುದು ಉಪಯೋಗ ಇಲ್ಲಾರ್ದಂಗೆ ಮಾಡಿಟ್ರು
ಒಂದು ಆಟೋದಿಂದ ಎಷ್ಟು ಜೀವನ ಆಕತ್ರಿ? ಎಷ್ಟು ಜನ ನೀವು ಊಟ ಮಾಡ್ತೀರಿ?
ಸರ. ನಾವು ಒಂದು ಮನೆತನದಾಗ ಅಂದ್ರೆ ಒಂದು ಐದು ಮಂದಿ ಆದ್ರೆ ನಾವು ಮನೆತನ ನಡ್ಸ್ಕೊಂಡು ಹೋಗ್ತೀವಿ ರೀ. ಅದ್ರ ಗಟ್ಟಿ ರೀ ನಮ್ದು, ಅದು ನಮ್ಮ ಶಕ್ತಿನ ಅದ ರೀ. ಆದ್ರೆ ನಮ್ಗೆ ದುಡಿಮೆ ಇಲ್ಲ ಅಂತಂದ್ರೆ ನಮ್ಗೆ ಏನೂ ಮುಂದೆ ಇಲ್ಲ ಇಲ್ಲ.
ಏನು ಮುಂದೆ ಇಲ್ಲ. ಈಗ ನಿಮ್ಮ ಸಾಲ ಏನು ಮಾಡ್ಕೊಂಡ್ರು ಅದರಿಂದ ಕಟ್ತಿ ಕಟ್ತಾ ಕಟ್ತಾ ಇರ್ತೀರಿ.
ನಾವೇನು ಕಲ್ತವ್ರು ಐತ್ರಿ, ಐತಿ ಸಾಲ, ಅದರಿಂದ ದುಡ್ದು ಕಟ್ತೀವಲ್ರಿ. ನಮ್ಮ ಏನು ಪೂರಾ ಈಗ ನೋಡಿ, ಬೆಳಗ್ಲಿಂದ ಐದುನೂರು ರೂಪಾಯಿ ಆಗೋಲ್ರಿ ನಮಗೆ.
ಈಗ ಹೆಂಗೈತ್ರಿ ನಿಮ್ಮ ದುಡಿಮೆ? ಅವಾಗ
ಒಂದು ಬೆಳಗ್ಲಿಂದ ಸಾಯಂಕಾಲ ಮಟ್ಟ ನಮ್ಗೆ ಐದುನೂರು ರೂಪಾಯಿ ಆಗೋಲ್ದು. ಎಲ್ಲ ಬಸ್ ನೋಡ್ತೀರಿ ನೀವು, ನೋಡ್ತೀರಿ ಪಬ್ಲಿಕ್, ನಿಮಗೆ ಗೊತ್ತಿದ್ದಿದ್ದು ಮಾತೈತಿ. ಬಸ್ ಹತ್ತರ ಹೋಗ್ತಾರೆ, ಆಟೋದವ್ರಿಗಂತೂ ಒಟ್ಟೆ ದುಡಿಮೆ ಇಲ್ಲ. ಹಿಂಗಾದ್ರೆ ಏನು ಮಾಡ್ಬೇಕು ಹೇಳಿ? ಏನು ನಮಗೇನು ಸ್ಪೆಷಲಿಟಿ ಕೊಟ್ಟಾರ ಇವ್ರು ಗೌರ್ಮೆಂಟ್ ಅವ್ರು ಆಟೋ ಡ್ರೈವರ್ಗಳಿಗೆ? ಯಾವ ಯಾರು ಕೊಟ್ಟರು ಹೇಳಿ? ಯಾವುದು ನಮ್ಗೆ ಯಾರೂ ಕೊಟ್ಟಿಲ್ಲ. ನಾವು ದುಡಿಬೇಕು, ನಾವು ನಡ್ಸ್ಬೇಕು.
ನೀವು ಕೇಳ್ತಾರದೇನ್ರಿ, ನಾವು ದುಡ್ಕೊಂಡು ನಿಂತೇವಿ, ನಮ್ಗೆ ಅವಕಾಶ ಮಾಡಿಕೊಡ್ರಿ, ನಾವೇನು ಫ್ರೀ ಕೇಳಕತ್ತಿಲ್ಲ ಅಂತ.
ಹೌದು ರೀ, ಹೌದು, ಅವಕಾಶ ಮಾಡಿ ದುಡಿದು ಹೊಟ್ಟೆ ಮ್ಯಾಗ ಕಾಲು ಕೊಡೋಕು. ನಮ್ಗೆ ಯಾವುದು ಫ್ರೀ ಬ್ಯಾಡ್ರಿ, ಫ್ರೀ ತೊಗೊಳೋದು ಬೇಡ ನಮ್ಗೆ. ನಮ್ಗೆ ಇನ್ನೂ ದೇವ್ರ ಶಕ್ತಿ ಕೊಟ್ಟನ ನಾವು ದುಡಿತೀವಿ, ನಾವು ಬದುಕ್ತೀವಿ. ಇವರು ಫ್ರೀ ಕೊಟ್ಟಿದ್ರೆ ನಾವು ತಿಂದು ಬದುಕುವಂಥದ್ದು ನಮ್ಗೇನು ಅರ್ಹತೆ ಇನ್ನೂ ಅಷ್ಟು ಇದಿಲ್ಲ, ಹೌದಲ್ಲ? ಅದು ನಮ್ಗೆ ಇದು ಲೈಕ್ ಇಲ್ಲ ರೀ ಸರ್. ಸರ್ಕಾರ ನಮ್ಗೆ ಇದು BJP ದ, ನಮ್ಮದು Congress ಸರ್ಕಾರಕ್ಕೆ ನಾವು ಯಾವತ್ತೂ ಬೆಂಬಲ ಕೊಡಂಗಿಲ್ಲ ರೀ.
ಕೊಡಂಗಿಲ್ಲ.
ಅದು ನಮಗೆ
ಅಲ್ಲ, ಈಗ ಅದೇ ಸರ್ಕಾರ ಐತಿ, ಆಟೋದವ್ರಿಗೆ ಏನು ಅನುಕೂಲ ಮಾಡ್ಕೊಡ್ಬೋದು, ಏನ್ ಮಾಡ್ಬೇಕಾಗಿತ್ತು?
ಏನು ಕೊಡ್ತಾರೆ ಇವ್ರು? ಮ ನಮ್ಗೆ ಅನುಕೂಲ ಏನು ಕೊಡ್ತಾರೆ ಹೇಳಿ ಅವ್ರು? ಕೊಡ್ರಿ ಅಂತೇಳಿ ನಮ್ಮ ಆಟೋ ಡ್ರೈವರ್ಗಳಿಗೆ ಒಂದು ಇ ಎಸ್ ಐದು ಇದು ಮಾಡಂತೇಳಿ, ಇ ಎಸ್ ಐದು ಹಾಂ ಇದು ಇ ಎಸ್ I ಮಾಡಿಕೊಡು ಅಂತೇಳಿ.
ವಿಮೆ ಗಿಮೆ
ಅವೆಲ್ಲ ಬಿಟ್ಟು ಏನಿಲ್ಲಾರ್ದ ಹಂಗೆ ಯಾರಿಗೆ ಕೇಳ್ಬೇಕು ನಾವು? ನಮ್ಗೆ ಏನು ವ್ಯವಸ್ಥೆ ಐತಿ?
ಅಂದ್ರೆ ದುಡಿಯಾಕಂತೀರಿ, ಕೈ ಕಡ್ದಂಗ ಈಗ ಕೈ ಕಡ್ದಂಗ ಆಗೈತಿ.
ಹಾಂ, ಇದು ನಾವು ದುಡಿಯೋ ಕಸ್ಕೊಂಡೇ ಬಿಟ್ಟಾರಲ್ರಿ, ದುಡಿಮೆನ ಕಸ್ಕೊಂಡ್ಬಿಟ್ಟಾರ, ನಮ್ಮ ದುಡಿಮೆನೇ ಇಲ್ಲ. ಈಗ ಅವ್ರು ಕೊಡೋಂದ್ರೆ ಕೊಡ್ತಾರೇನ್ರಿ? ಕೊಡಂಗಿಲ್ಲ.
ಈ ಚಕ್ರ ಇದ್ದಂಗ ನೀವು ದುಡಿದ್ರೆಲ್ಲ ಖರ್ಚು ಮಾಡಕ್ ಅನುಕೂಲ ಆಗತ್ತೆ, ದುಡಿಮೆ ಇಲ್ದ ಖರ್ಚು
ಹಾಂ, ಮತ್ತು ದುಡಿಮೆನೇ ಇಲ್ಲ ಅಂತ ತಿನ್ನಕ್ಕೆ ಆಗೋಲ್ರಿ, ಚಿ ಖರ್ಚು ಮಾಡೋದು ಎಲ್ಲ ಐತ್ರಿ. ದುಡಿದು ನಮ್ಮ ಹೊಟ್ಟೆ ತುಂಬಿಸ್ಕೊಳಕ್ಕೆ ಆಗೋಲ್ದು ನಮಗೆ.
ಎರಡ್ನೂರು ಮುನ್ನೂರು ರೂಪಾಯಿ ಆಗ್ಬೇಕಂದ್ರೆ ಭಾಳ ಆಗ್ಬಿಟ್ಟೈತ್ರಿ ಸಮರ. ಬೆಳಗ್ಗಿಂದ ಸಂಜೆ ಮಾಡಿ ಬೆಳಗ್ಗೆ ಆರು ಗಂಟೆಲಿಂದ ಗಾಡಿ ಹತ್ತು ಗಂಟೆ ಮಾಡೋದು ಎರಡ್ನೂರು ರೂಪಾಯಿ ದುಡಿಬೇಕಂದ್ರೆ ಭಾಳ ಆಗ್ಬಿಟ್ಟೈತ್ರಿ. ಅಂತಂದ್ರಾಗ ಈಗ ಮಾಲಾಧಾರಿ ಆಗ್ಯಾವ್ರಿ. ಈಗ ಮಾಲಾಧಾರಿಗೆ ಹೋಗಾಕ ಖರ್ಚು, ಆ ಖರ್ಚು ಏನಿಲ್ದಂಗೆ ಆಗ್ಬಿಟ್ಟೈತ್ರಿ ಬಸ್ ಫ್ರೀ ಮಾಡಿ. ಈಗ ಹಳೆ ಬಸ್ ಸ್ಟ್ಯಾಂಡ್ ಹೋಗ್ಬೇಕಂದ್ರೆ ರೀ ಮಿನಿಮಮ್ ಬಸ್ಸಿಗೆ ಚಾರ್ಜ್ ಅಂದ್ರೆ ಹನ್ನೆರಡು ರೂಪಾಯಿ ಬಸ್ ಚಾರ್ಜ್ ಐತ್ರಿ. ಆಟೋಗೆ ಎಂಟು ರೂಪಾಯಿ ಕೇಳ್ತಾರೆ ರೀ. ಹೆಂಗೆ ಮಾ ಹೆಂಗೆ ದುಡ್ಡು ತಿನ್ಬೇಕು ರೀ ಸಮರ?
ಆಟೋದವರು ಇಲ್ಲ ನಮಗೆ, ಆಟೋದವ್ರು ಕೇಳೋರು ಇಲ್ಲ ರೀ.
ಆಟೋದವ್ರು ಕೇಳ ಆಟೋ ಅಂತ ಕೇಳಿದ್ರು ಬರಂಗಿಲ್ಲ ರೀ ಸ್ವಾಮಿಯವ್ರ.
ಅಲ್ಲ. ಈಗ ಫ್ರೀ ಬಸ್ ಆಗೋ ಆಗಿರೋದ್ರಿಂದ ಈಗ ನಿಮ್ಮ ನಿಮ್ಮಲ್ಲಿ ಆಟೋದಲ್ಲಿ ಜಾಸ್ತಿ ಜನ ಪ್ಯಾಸೆಂಜರ್ ಯಾರಪ್ಪ ಅಂದ್ರೆ ಮಹಿಳೆಯರು ಇರ್ತಾರೆ, ಮಕ್ಳು ಇರ್ತಾರೆ.
ಭಾಳ ಹೊರ್ತೈತೆ, ಭಾಳ ಹೊರ್ತೈತೆ. ಹೌದೌದು, ಮಹಿಳೆಯರು ಇಲ್ಲ ಅಂದ್ಮ್ಯಾಗ ಎಲ್ಲಿಂದ
ಹಾಂ, ಮಹಿಳೆಯರು ಮಕ್ಕಳು.
ಎಲ್ಲರೂ ಬಸ್ಸಿಗೆ ಹೋಗಿ ಹೋಗೋದ್ರಿಂದ ನಿಮ್ ದುಡಿಮೆ ಇಷ್ಟ
ಬರ್ಬೇಕು?
ನಮ್ಮ
ಹೆಂಗೆ ಐತೆ ಅಂತ ಕೇಳಕತ್ತೀನಿ.
ಇಲ್ಲ ಇಲ್ಲ ಇಲ್ಲ, ದುಡಿಮೆನೇ ಇಲ್ಲ ರೀ.
ನಮ್ಮ ದುಡಿಮೆ ಫುಲ್ ಲಾಸ್ ಐತ್ರಿ.
ಬಾಯ್ ಬಿಟ್ಟು ಹೇಳತ್ತೇವಲ್ರಿ, ಎರಡ್ನೂರು ರೂಪಾಯಿನ ದುಡಿಯೋದು ನಾವು.
ಎರಡು ನೂರು ರೂಪಾಯಿ ರಿಪೋರ್ಟ್ ಐತ್ರಿ ಇಲ್ಲಿ ಗಾಡಿಗೆ. ಆ ರಿಪೋರ್ಟ್ ಮೈ ಮ್ಯಾಗ ಇಲ್ಲಾಂದ್ರೆ ಒಂದು ತಿಂಗಳ ಎರಡು ತಿಂಗಳದಾಗ ಇಲ್ಲಾಂದ್ರೆ ಏಳು ಏಳು ಎಂಟು ಎಂಟು ಸಾವಿರ ರೂಪಾಯಿ ರಿಪೋರ್ಟ್ ಇರ್ಸ್ಕೊಂಡು ಕುಂತಾರೆ ಸ್ವಾಮಿಯವ್ರ.
ಮುಂಜಾನೆ ಸಂಜೆ ಮಟ್ಟ ಎರಡ್ನೂರು ರೂಪಾಯಿ ಆಗೋಲ್ದ ಅಂತ ಹೇಳತ್ತೇವಲ್ಲ.
ಒಂದ್ ಆಟೋದಿಂದ ಐದಾರು ಜನ ಉಪಜೀವನ ನಡೆಯೈತಿ ಇಲ್ಲಿ. ಒಬ್ರು ಉಪಜೀವನ ಹೊಟ್ಟೆ ತುಂಬಂಗಿಲ್ಲ, ಐದಾರು ಜನ ಹೊಟ್ಟೆ ತುಂಬ್ತಾ ಹೋಗುತ್ತೆ.
ಒಬ್ಬರು ಹೊಟ್ಟೆ ತುಂಬ
ಅದಕ್ಕೆ ನಿಮ್ಮ ಸ ಏನು ಸಣ್ಣ ಪುಟ್ಟ ಏನು ನಿಮ್ ಬೇಡಿಕೆಗಳು ಇರ್ತಾವೆಲ್ಲ ನೀವು ಇಡೀಸ್ಕೊಂತೀರಿ ಸಾಲ ಸೋಲ ಮಾಡಿ. ಅಂಥದಕ್ಕೆ ಕನ್ನ ಹಾಕ್ಬಿಟ್ರೆ ನೀವು ಯಾರನ್ನ ಕೇಳ್ಬೇಕು, ಎಲ್ಲಿ ಹೋಗ್ಬೇಕು?
ಯಾರಿಗೆ ಕೇಳ್ಬೇಕ್ರಿ ಸ್ವಾಮಿಯವ್ರ? ಎಲ್ಲ ಹೇಳ್ತಾರೆ ಅವರು. ಈಗ ನೋಡ್ರಿ, ಈಗ ಪೊಲೀಸ್ರು ಗಾಡಿ ಹಿಡ್ಯಾಕ ಚಾಲು ಮಾಡ್ಯಾರ. ಈಗ ಅವರು ಈಗ ಎಲ್ಲ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡ್ಬೇಕಂದ್ರೆ ಕ್ಲಿಯರ್ ಮಾಡೋಕಾದ್ರೂ ಬೇಕಲ್ರಿ ಅಮೌಂಟ್. ಈಗ ಅದಕ್ಕೂ ಸಾಲ ಮಾಡ್ಬೇಕ್ರಿ.
ಈಗ ನಾವು ಡೈರೆಕ್ಟ್
ಈಗ ಅದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಮಾಡ್ಬೇಕು. ಇಪ್ಪತ್ತು ಸಾವಿರ ರೂಪಾಯಿಗೆ ತಿಂಗಳ ಎರಡು ಸಾವಿರ ರೂಪಾಯಿ ಬಡ್ಡಿ ಕಟ್ಬೇಕು ರೀ. ಈಗ ಬಡ್ಡಿ ಕಟ್ಟಬೇಕು, ಆಮ್ಯಾಗ ಜೀವನ.
ಬಡ್ಡಿ ಕೊಟ್ಟು ಏನ್ ಮಾಡ್ತಾವ ಮುಂಜಾನೆ ಮನೆ ಮುಂದೆ ನಿಂತ, ಅದು ಅಸಹ್ಯ ನಮಗೆ.
ಹಾಂ, ಈಗ ಮನ್ಯಾಗ ನೋಡಿದ್ರೆ ಸಾಲಿ ಹುಡುಗರು ಫೀಸ್ ಕಟ್ಟಾಕ ರೊಕ್ಕ ಇಲ್ರಿ.
ಹಾ,
ಈಗ ಸಾಲಿ ಹುಡುಗರು ಇಲ್ಲಿ ಗೌರ್ಮೆಂಟ್ ಸಾಲಿ ಹಾಕಿದ್ರು ಫೀಸ್ ಕಟ್ಟಾಕ ರೊಕ್ಕ ಇಲ್ದಂಗೆ ಆಗೈತ್ರಿ. ಅವ್ರು ಫೋನ್ ಮ್ಯಾಗ ಫೋನ್ ಮಾಡ್ತಾರೆ.
ಬುಕ್ಸ್ ಬುಕ್ಸ್ ಕೊಡ್.
ಅದೇ ಪಠ್ಯ ಪುಸ್ತಕ ಅರ್ಬಿ ಅವ್ರು ಕೊಡ್ಸೋದು ಭಾಳ ವಜ್ಜಾಗೈತ್ರಿ. ಎರಡು ನೂರು ರೂಪಾಯಿ ಕೊಟ್ಟು ಶೂ ತೊಗೊಳಕ್ಕೆ ರೊಕ್ಕ ಇರಂಗಿಲ್ಲ ರೀ. ಹಂಗಾಗೈತ್ರಿ ಆಟೋದವ್ರ ಪರಿಸ್ಥಿತಿ ಸಮರಿ.
ಈ ಹತ್ತು ನಿಮ್ಮ ಹರಿದಿನ ಬಂದ್ರೆ ಏನ್ ಮಾಡ್ತೀರಿ ನೀವು? ಈಗ ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಇರ್ತಾವ, ಬಟ್ಟೆ
ಹಬ್ಬ ಅಲ್ಲಿ ರೀ, ಹಬ್ಬ ಎಲ್ಲ ಈಗ ನೋಡಿಲ್ಲಿ ಹಬ್ಬ ಅನ್ನಕ್ಕೇನ್ರಿ, ಬಂದ್ ಹಬ್ಬನ ನಾವು ಮಾಡಿಲ್ರಿ, ಬಂದ್ ಹಬ್ಬನ ನಾವು ಮಾಡಿಲ್ಲ. ದುಡಿಮೆನೇ ಇಲ್ಲ, ಕೈಯಾಗ ರೊಕ್ಕ ಬೇಕಲ್ರಿ. ಒಂದು ಹಬ್ಬ ಮಾಡಕ್ಕೆ ಹತ್ತು ಸಾವಿರ ರೂಪಾಯಿ ಬೇಕ್ರಿ ನಮಗೆ.
ಐದು ಭಾಗ್ಯ
ಆಮೇಲೆ ಇನ್ನೊಂದು ಸರಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ, ಒಂದೇದ್ದು ಒಂದೇದ್ದು ಹೇಳಕ್ಕೆ ಇಷ್ಟಪಡ್ತೀವಿ ರೀ, ಇದು ಸಿದ್ದರಾಮಯ್ಯ ಸರ್ಕಾರವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀವಿ.
ಬಂದ.
ಆಟೋದವ್ರಿಗೆ ಮೊದ್ಲು E S I P F ಅವರು ಅದಾರಂದ್ರೆ ಮಾಡಿಕೊಡು ಅಂತೇಳಿ, ಇಲ್ಲಾಂದ್ರೆ ಸು ಪೊಕಾಕಿ ಮಾತು ಇವೆಲ್ಲ ಬ್ಯಾಡ್ರಿ. ನಾವು ಫ್ರೀ ಮಾಡೀವಿ, ಫ್ರೀ ಕೊಟ್ಟಿವಿ, ಅವೆಲ್ಲ ಬೇಡ, ಬಂದ್ ಮಾಡಂತ ಹೇಳ್ಬಿಡ್ರಿ.
ರಾಜಕಾರಣಕ್ಕೆ ಏನ್ ಹೇಳಿ ರಾಜಕಾರಣಿ ಹೇಳಕ ಬಯಸ್ತೀರಿ?
ಸರ, ನಮಗೆ ನಮಗೆ ಸರ್ಕಾರ ಇದು ಫ್ರೀ ಕೊಡೋದು ಬೇಕಾಗಿಲ್ಲ, ನಮಗೆ ಉದ್ಯೋಗ ಕೊಡೋದು ಬೇಕು ನಮಗೆ.
ಹಾಂ, ಬಂದ್ ಮಾಡಂತ ಹೇಳ್ಬಿಡ್ರಿ ಅವ್ರಿಗೆ, ಬಂದ್ ಮಾಡಿಬಿಡು ಅಂತೇಳ್ರಿ. ನಮಗೇನು ಉಪಯೋಗ ಇಲ್ಲ.
ಇವರು ಮತ್ತೊಬ್ರು ಉದ್ಯೋಗ ಕೊಟ್ರು ಅಂತ ಕೇಳ್ತಾರೆ. ಇವರು ಉದ್ಯೋಗನ ನಿರುದ್ಯೋಗಿಗಳನ್ನ ಮಾಡಕತ್ತಾರ. ದುಡಿಬೇಕಂತ ಹೋಗ್ಬೇಕಂತ ಮನುಷ್ಯ ಇವತ್ತು ಅವ್ರು ಮೂರು ಸಾವಿರ ರೂಪಾಯಿ ಕೊಟ್ರೆ ಅವ್ನು ದುಡಿಯಾಕೆ ಯಾಕೆ ಹೋಗ್ತಾನೆ ರೀ? ಅವ್ನು ಮುಂದೆ ಉದ್ಯೋಗ ಎಲ್ಲಿ ಹುಡುಕ್ತಾನವ?
ಇವೆಲ್ಲ
ಆಮೇಲೆ ಅವನು ಮತ್ತೆ ಕೆಟ್ಟ ಚಟ ಕೇಳಿತಾನ ಅವನು. ಆ ವ್ಯಕ್ತಿ ಈಗ ದುಡಿಲಾರ್ದಂಗೆ ದುಡ್ಡು ಬರಾಕತ್ತೆ ಅಂದ್ರೆ ಅದು ದುಡಿಮೆಗೆ ಹೋಗೋದಿಲ್ಲ. ಆ ಬಂದಿದ್ದ ಮೂರು ಸಾವಿರನೂ ಅವನು ಅನ್ನೆಸೆಸರಿ ಯಾವ್ದಕ್ಕಾದ್ರೂ ಖರ್ಚು ಮಾಡ್ತಾನ. ಉದ್ಯೋಗಕ್ಕೆ ವಿಚಾರ ಮಾಡಂಗಿಲ್ಲ ಅವನು. ಮತ್ತು ದೊಡ್ಡ ನಿರುದ್ಯೋಗಿ ಆಗ್ತಾನವ, ಮತ್ತು ತಂದೆ ತಾಯಿಗೂ ಹೊರೆ ಆಗ್ತಾನ ಅವನು. ಇವನ್ನ ಬಿಡ್ಬೇಕ್ರಿ. ಬಿಟ್ಟು ಜನಕ್ಕೆ ಏನು ಬೇಕು ಅದನ್ನು ಕೊಡ್ಬೇಕು. ಇವ್ರು ಬೇಡಾಗಿದ್ದನ್ನು ಕೊಟ್ಟು ನಾನು ಕೊಟ್ಟೆ ಮಾಡಿದೆ ಅನ್ನೋ ಇವು ಯಾವ ನಮ್ಗೆ ಫ್ರೀ ಯಾವುದು ಬೇಡ. ದುಡಿ ಕೈಗೆ ಶಕ್ತಿ ಕೊಡುವಂಥ ಉದ್ಯೋಗ ಇದು ಮಾಡ್ಬೇಕು ಇವರು.
ಕೊಡಂಗಿಲ್ಲ, ಅವರು ಕೊಡಂಗಿಲ್ಲ ದುಡಿಮೆ. ನಮ್ಮ ದುಡಿಮೆ ನಾವು ದುಡಿತೀವಿ, ಆದ್ರೆ ಇವು ಬಂದ್ಲೆ ಯೋಜನೆ ಬಂದ್ ಮಾಡಕ್ಕೆ ಹೇಳ್ರಿ
ಇವರು ಅದು ಮಾಡಿದೆ ಇದು ಮಾಡಿದೆ, ನಾನು ಫ್ರೀ ಕೊಟ್ಟೆ, ಫ್ರೀ ಯಾರಿಗೂ ಬೇಡ.
ನಮಗೆ. ದುಡಿಯಕ್ಕೆ ಕೊಡಂತೇನು ಅವ್ರೇನು ಆಟೋ ಕೊಡ್ಸಂಗಿಲ್ಲ ರೀ ನಮಗೇನು.
ಬಡವನಿಗೆ ದುಡಿಯುವಂಥ ಶಕ್ತಿ ಐತಿ, ಅದನ್ನು ಕೊಟ್ರೆ ಸಾಕಾಗೈತಿ ಇವ್ರು ನಮಗೆ.
ಆಟೋ ಏನು ಕೊಟ್ಟಿಲ್ಲ ನಮಗೆ ಅವ್ರು. ಬಟ್ ಆದ್ರೆ ನಮಗೆ ಮೇನ್ ಇವು ಬಂದ್ ಮಾಡಂತೇಳಿ, ಯೋಜನೆಗಳು ಬಂದ್ ಮಾಡಂತೇಳಿ, ಬಸ್ಸಿಂದ ಫ್ರೀ ಇದೆ ಅದು ಕ್ಯಾನ್ಸಲ್ ಮಾಡಂತೇಳಿ, ಆಮೇಲೆ ಎರಡು ಸಾವಿರ ರೂಪಾಯಿ ಅದು ಕ್ಯಾನ್ಸಲ್ ಮಾಡಂತ.
ಮೊದಲು ಪ್ಯಾಸೆಂಜರ್ ಕರೀತಿದ್ದಿಲ್ರಿ ನಾವು.
ಎರಡ್ ಸಾವಿರ ರೂಪಾಯಿ ಬಸ್ಸಿಂದ ಉಳ್ಕಿದ್ ಏನಾರ ಮಾಡ್ಕೊಳ್ರಿ, ಅವು ಯಾರು ಕ್ಯಾನ್ಸಲ್ ಆಗ್ಬೇಕು.
ಅವ್ರೇ ನಮಗೆ ಆಟೋ ಕೊಟ್ಟಂದ್ರು ದುಡಿಯಾಕೆ ಕೊಟ್ಟಿಲ್ಲ ರೀ. ಕೊಟ್ಟನ್ರಿ ನಮ್ಗೆ ಅವ್ರು? ಇಷ್ಟು ಡ್ರೈವರ್ಗಳು ಅದಿ ಒಬ್ಬರು ಕೊಟ್ಟನ್ರಿ ನಮ್ಗೆ ಆಟೋ?
ಯಾಕಂದ್ರ ಅದ್ರಲಿಂದ ಹೊರೆ ಭಾಳ ಆಗತೈತ್ರಿ ಎಲ್ಲರಿಗೂ.
ನಾವು ಸಾಲ ಸೂಲ ಮಾಡಿ ಲಕ್ಷಾಂಗಟ್ಲೆ ಸಾಲ ಸೂಲ ಮಾಡಿ ಆಟೋ ತೊಗೊಂಬಂದು ದುಡಿತೀವಿ, ಅದು ನಮಗೆ ಗೊತ್ತಿರ್ತೈತೆ, ಇವ್ರಿಗೇನು ಗೊತ್ತಾಕೈತ್ರಿ? ಅದಕ್ಕೆ ನಾವೇನು ಹೇಳ್ತೀವಿ, ಸಿದ್ದರಾಮಯ್ಯ ಸರ್ಕಾರದವ್ರಿಗೆ ಮೊದಲೇ ತಮ್ಮ ಬ್ಯಾಳಿ ಬಯಸ್ಕೊಳಕ್ಕೆ ಮಾಡ್ಯಾರ ಇದನ್ನು. ಜನರಿಗೆ ಬಲಿ ಕೊಡೋದು ಬ್ಯಾಡ್ರಿ. ಆ ಸಾಕಾಗೈತೆ ನಮಗೀಗ. ಈ ಸರ್ಕಾರ ಯಾವಾಗ ಬಿದ್ದು ಹೋಕ್ಕೈತೆ ಅಂತ ಕೇಳೋತೀವಿ ನಾವು. ಆದ್ರೆ ಈ ಸರ್ಕಾರ ನಮಗೆ ಬೇಡ, ನಮಗೆ ಬೇಕು ಒಳ್ಳೆ ಸರ್ಕಾರ ಬೇಕು. ಮುಂದಿನ ಸರ್ಕಾರ BJP ಸರ್ಕಾರ ನಾವು ತರಕ್ಕೆ ತಯಾರಿದ್ದೀವಿ. ನಾವೆಲ್ಲರೂ ಬೆಂಬಲ ಕೊಡೋದು ಬಿ ಜೆ ಪಿಗೆ, Congress ಬೇಡ ನಮಗೆ.
ಇನ್ನು ಈಗ ರಾಮ ಮಂದಿರ ಉದ್ಘಾಟನೆ ಆಗಿದೆ, ಎಷ್ಟೋ ವರ್ಷಗಳದ ತಪಸ್ಸದು.
ಹೌದ್ರಿ, ಕನಸಿದ್ರೆ ಅದು ಯಾರು ಮಾಡಕ್ಕೆ ಹಾಕಿದ್ದಿಲ್ಲ, ಇವ್ರ ಕಡೆ ಇದ್ರೆ ಹಾಕಿದ್ದಿಲ್ಲ ಅದು.
ಸರ್, ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷದ
ರಾಮ ಮಂದಿರ ಉದ್ಘಾಟನೆ
Congress ನವ್ರ ಕೈ ಹಾಕಿದ್ರೆ ಮಾಡಕ್ಕೆ ಹಾಕಿದ್ದಿಲ್ಲ ರೀ ಅದು.
ಕೆಲಸ ಹತ್ತು ವರ್ಷದೊಳಗೆ ಆಗ್ಬಿಟ್ಟವ್ರೀಗ.
ಎಪ್ಪತ್ತು ವರ್ಷ Congress ನವ್ರು ಆಳಿದ್ರು.
ಎಪ್ಪತ್ತು
Congress ನವ್ರ ಕೈಯಾಗ ಅದು ಮಾಡಕ್ಕೆ ಹಾಕಿದಿಲ್ಲ ರೀ. ಅದು ಒಂಥರ ಒಂದು ಏನೋ ಒಂದು ಕೇರ್ಲೆಸ್ ಮಾಡಿಬಿಟ್ಟು ಹೋಗಿದ್ರು ಅದು. ಆದ್ರೆ ನಮ್ಮ BJP ಸರ್ಕಾರ, ಮೋದಿ ಸರ್ಕಾರ ಬಂದ ಮೇಲೆ ಅದು ಎಷ್ಟೋ ವರ್ಷದ ಕನಸು ನನಸಾಗೈತಿ. ಅದಕ್ಕೆ ನಮಗೆ ಖುಷಿ ಐತಿ, ನಾವೆಲ್ಲರೂ ಅದಕ್ಕೆ ಸಾಥ್ ಕೊಡ್ತೀವಿ.
ಏನ್
ಜೈ ಆಯ್ತಲ್ರಿ, ಆಗಲಿ ರೀ. ಎಲ್ಲರೂ ಅಲ್ಲಿ ನಾವಿಲ್ಲಿ ಸಣ್ಣ ಪುಟ್ಟ ಮಾಡ್ಕೋತೀವಿ, ಅಲ್ಲಂತರೂ ದೊಡ್ಡ ದೊಡ್ಡ ಮಂದಿ ಬಂದಿರ್ತಾರೆ ಇವರು,
ಒಂದ್ ಏನಾದ್ರೂ ಕಾರ್ಯಕ್ರಮ ಮಾಡ್ತೀವ್ರಿ ನಾವು.
ಎಲ್ಲರ ಹತ್ರ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ.
ಪ ನಮಗಂತೂ ಆಗಂಗಿಲ್ಲ. ಬಟ್ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರೆ, ಅವರು ಮಾಡಿದ್ರೆ ನಾವು ಮಾಡ್ದಂಗೆ ರೀ. ಅವರಿದ್ರೆ ನಮ್ಮ ನಾವು ಎಲ್ಲರೂ ಇದ್ದಂಗೆ ನಮ್ಗೆ ಒಟ್ಟು ಒಳ್ಳೇದಾಗತೈತಿ, ಒಳ್ಳೇದು ಮಾಡಲಿ ರೀ. ಇದು ಸರ್ಕಾರ ಬೇಡ.
ಒಂದು ಸಣ್ಣ ಪ್ರಮಾಣದಾಗ ಒಂದು ದೀಪ, ಒಂದು ರಾಮ ಮಂದಿರ ಫೋಟೋ ಆದ್ರೂ ಇಟ್ಟು ದೀಪ ಆದ್ರೂ ಹಚ್ಚಿ ಒಂದು ರಿಬ್ಬಿನ್ ಕಟ್ ಮಾಡುವಂಥ ಪ್ರೋಗ್ರಾಮ್ ಆದ್ರೂ ಮಾಡ್ತೀವ್ರಿ ಇಲ್ಲಿ. ಆದ್ರೆ ಏನೈತ್ರಿ, ಸರ್ಕಾರ ನಮಗೆ ಬ್ಯಾಡ್ರಿ. ಇದು ಭಾಳ ಲುಚ್ಚ ಸರ್ಕಾರ ಐತ್ರಿ. ಈ ಸರ್ಕಾರದಿಂದ ಜನಕ್ಕೆ ಭಾಳ ನುಕ್ಸಾನಿನ ಐತ್ರಿ, ಫಾಯ್ದೆ ಒಬ್ರಿಗೂ ಇಲ್ರಿ. ಈಗ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾರೆ ರೀ, ಅದು ಮನ್ಯಾಗ ಜಗಳನ ರೀ. ಏ ಎರಡು ಸಾವಿರ ರೂಪಾಯಿ ನಂದು ನಾವೇ ಕೊಡ್ಬೇಕು, ಎಲ್ಲ ಅಡ್ಡಾಡಿ ಎಲ್ಲ ಮಾಡಿಸ್ಬೇಕು. ಎರಡು ಸಾವಿರ ರೂಪಾಯಿಗೂ ಹತ್ತು ಸಾವಿರ ಎರಡು ಸಾವಿರ ರೂಪಾಯಿ ನಾವು ಖರ್ಚು ಮಾಡ್ಬೇಕು ರೀ. ಗಂಡು ಮಕ್ಳು ಖರ್ಚು ಮಾಡಿದಾಗ ಎರಡು ಸಾವಿರ ರೂಪಾಯಿ ಬರೋದು ರೀ. ಈಗ ಅದು Congress ಸರ್ಕಾರ BJP ಸರ್ಕಾರಕ್ಕೆ ಏನು ಪ್ರ ವ್ಯತ್ಯಾಸ ಅಂದ್ರೆ ರೀ, Congress ಸರ್ಕಾರ ಪೇಂಟ್ ಇದ್ದಂಗೆ ರೀ, BJP ಸರ್ಕಾರ ಕಟ್ಟಡ ಇದ್ದಂಗೆ ರೀ. ಈ ಕಟ್ಟಡ ಐವತ್ತು ವರ್ಷ ಆದರೂ ಏನು ಆಗಂಗಿಲ್ಲ ರೀ, ಶಾಶ್ವತ ಇರ್ತೈತಿ. ಈ ಪೇಂಟಿಂಗ್ ಏನು ಏನೈತಲ್ಲ ರೀ, ವರ್ಷ ವರ್ಷ ಹೆಂಗೆ ಚೇಂಜ್ ಮಾಡ್ತಾರೆ ಹಂಗೆ ಇದು Congress ಸರ್ಕಾರದ ಪರಿಸ್ಥಿತಿ ರೀ. ಎಲ್ಲ ತುಟ್ಟಿ ಮಾಡ್ಕೊಂಡು ಹೋಗಿ ನೋಡ್ರಿ, ನಮ್ಮ ದುಡಿಮೆ ಇದ್ದಾಗ ಮೂವತ್ತೈದು ರೂಪಾಯಿ ಎಲ್ ಪಿ ಜಿ ಇತ್ತು ರೀ.
ಅವ್ರು ಮೊದಲು ಯಥಾಸ್ಥಿತಿ ಚೇಂಜ್ ಮಾಡಕ್ಕೆ ಹೇಳ್ರಿ ಸ್ವಾಮ್ಯಾರ.
ಈಗೆಲ್ಲ ದುಡಿಮೆ ಕಟ್ಟಾಗೈತಿ, ಐವತ್ತೆಂಟು ರೂಪಾಯಿ ಎಲ್ ಪಿ ಜಿ ಐತ್ರಿ. ಈಗ ಇನ್ಸೂರೆನ್ಸ್ ಪಾಸಿಂಗ್ ಮಾಡಿಸ್ಬೇಕಂದ್ರೆ ರೀ, ಇನ್ನೊಬ್ರ ಕಡೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ತೊಗೊಂಡು ಅಂದ್ರೆ ಅವ್ರಿಗೆ ಮತ್ತೆ ಎರಡು ಸಾವಿರ ರೂಪಾಯಿ ತಿಂಗಳ ಬಡ್ಡಿ ಕಟ್ಕೊಂತ ಹೋಗ್ಬೇಕು ರೀ.
ಈಗೇನು ಒಂದು ನಾಲ್ಕೈದು ತಿಂಗಳಿಂದ ಇತ್ತಲ್ರಿ.
ಆ ಬಡ್ಡಿ ಹರಿಬೇಕಂದ್ರೆ ನಮ್ಗೆ ಎರಡು ಮೂರು ವರ್ಷ ಹೋಗಿಬಿಡ್ತಾ ಇರ್ತಿರ್ತೀರಿ. ಇನ್ನೊಂದು ಪಾಸಿಂಗ್ ಬರ್ತದ್ರಿ ಅವಾಗ ಮತ್ತೆ ಅದು ಮತ್ತೆ ಅವಾಗ ಇಪ್ಪತ್ತು ಸಾವಿರ ಮತ್ತೆ ನಾಲ್ಕು ಸಾವಿರ ರೂಪಾಯಿ ಬಡ್ಡಿ ಕಟ್ಕೊಂತ ಹೋಗ್ಬೇಕು ರೀ.
ಇವಾಗ K S R T C driver ಕಂಡಕ್ಟರ್ಗೂ ಸಹಿತ ಮರ್ಯಾದಿಲ್ದಂಗೆ ಆಗೈತ್ರಿ ಇವತ್ತು. ಹೊಡಸ್ಕೊಳ್ಳೋ ಪರಿಸ್ಥಿತಿ ಆಗೈತಿ ಈಗ ಅವ್ರದ್ದು.
ಸಂಬಳ ಇದನ್ನ ಮಾಡಿ ಇವ್ರನ್ನ ಸಂಬಳಸ್ಕೊಂಡು ಹೊಡೆಸ್ಕೊಳ್ಳೋ ಪರಿಸ್ಥಿತಿ ಆಗೈತ್ರಿ. ಹಾಂ, ಇವತ್ತು ಆಟೋ ಡ್ರೈವರ್ಗಳಿಗೆ ಆಟೋ ಡ್ರೈವರ್ಗಳು ಒಂಥರ ಇವ್ರನ್ನ ಕರೆದಂಗೆ ಆಗತ್ತೆ, ಬರ್ರಿ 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 ಅಂತ ಕರೆದ್ರೆ ಅವ್ರು ಚೀಲ ಹೊತ್ಕೊಂಡು ಇದ್ರ ಮೇಲೆ ಹೋಗ್ತಾರೆ. ಈಗ ಹೆಂಡ್ತಿ ಟೂರ್ ಮೇಲೆ ಹೋಗ್ತಾಳೆ, ಗಂಡ ಹೋಗಿ ಬಾರ್ನಾಗ ಯಾವ್ದಾರು ಬಾರ್ನಾಗ ಹೋಗಿ ಕುಂತಿರ್ತಾನ. ಮನೆಯೊಳಗೆ ಅಡುಗೆ ಮಾಡೋರಿಲ್ಲ, ಆ ಪರಿಸ್ಥಿತಿ ಅವ್ರಿಗೆ ಆಗ್ಯಾವ್ರಿ.
ಐದು ತಿಂಗಳ ಹಿಂದಿಂದ ದುಡಿಮೆ ಇತ್ತು, ಎಲ್ಲದಕ್ಕೂ ಸಮಗೆ ಸಪೋರ್ಟ್ ಇತ್ತು. ಹೌದ್ರೆ ಈಗ ಐದು ತಿಂಗಳು ಇದ್ದಿದ್ದಂಥದ್ದು ಈಗ ಸದ್ಯ ಯಥಾಸ್ಥಿತಿ ಆ ಥರ ತಂದು ಕೊಡು ಅಂತೇಳ್ರಿ ಸಾಕು ನಮಗೆ. ಆ ಥರ ಮಾಡಿಕೊಡು ಅಂತೇಳಿ. ಯಾಕಂದ್ರೆ ದುಡಿದು ತಿಂದು ಮನೆ ಜೀವನ ಮಾಡೋದು ಮನುಷ್ಯ ವಜ್ಜಾಗಿರ್ತೈತೆ ರೀ. ಬ್ಯಾಳಿ ರೇಟ್, ಅಕ್ಕಿ ರೇಟ್, ಎಣ್ಣೆ ರೇಟ್ ಪ್ರತಿಯೊಂದೂ ಅಜಗಜಾಂತರ ಫರಕ್ ಆಗ್ಯಾವ ರೀ. ಯಾಕಂದ್ರೆ ತಂದು ತಿನ್ನುವ ಶಕ್ತಿ ಜನರಿಗೆ ಇಲ್ಲ ರೀ.
ಅಲ್ಲ, ನೀವು ದುಡಿಮೆ ಮಾಡಾಕ ಶಕ್ತಿ ಇರ್ತೈತಿ, ಖರ್ಚು ಮಾಡ್ತೀರಿ.
ಅದೇ ರೀ, ಖರ್ಚು ಮಾಡ ಹಾಂ ದುಡಿಮೆನೂ ಇಲ್ಲ ಅದನ್ನೂ ಇಲ್ಲ ಅಂತಂದ್ರೆ ಮನುಷ್ಯ ಅವತ್ತು ಉಪವಾಸ ಬಿದ್ದು ಸಾಯೋ ಸ್ಥಿತಿಗೆ ಬಂದಾರ. ದಯವಿಟ್ಟು ಅವ್ರಿಗೆ ಹೇಳ್ರಿ, ಇದನ್ನು ಮೊದ್ಲು ಯಥಾಸ್ಥಿತಿ ಮೊದ್ಲು ಹೆಂಗಿತ್ತು ಹಂಗೆ ತೊಂಬರಕ್ಕೆ Congress ಸರ್ಕಾರದವ್ರಿಗೆ ಹೇಳ್ರಿ ಸರ್.
ಮೊದಲನೇದಾಗಿ ಇವ್ರು ಏನು ಮಾಡಿದಾರಲ್ಲ ಫ್ರೀ, ಅದು ತಪ್ಪು ನಿರ್ಧಾರ. ಇನ್ನೊಂದು ಮಹಿಳೆಯರಿಗೆ ಎರಡು ಎರಡು ಸಾವಿರ ಏನು ಇದು ಮಾಡ್ಯಾರಲ್ಲ, ಅದು ತಪ್ಪು ನಿರ್ಧಾರ. ಇನ್ನು ಮಾ ಏಪ್ರಿಲ್ ಮಾರ್ಚ್ ಒಳಗೆ ಇವ್ರದ್ದು ಸರ್ಕಾರ ಬಿದ್ದು ಹೋಗ್ತೈತೆ ರೀ. ಬಿದ್ದು ಹೋಗಿಂದ ಈ ನೆಕ್ಸ್ಟ್ ಎಂ ಪಿ ಎಲೆಕ್ಷನ್ ಬರ್ತಾವ್ರಿ. ಅವಾಗ ಮತ್ತು ಮೋದಿಯವ್ರದ್ದು ಇವು ಬರ್ತಾವ್ರಿ ಎಲ್ಲ ಎಂ ಪಿ ಎಲೆಕ್ಷನ್ದಾಗ ಅವ್ರದ್ದು ಬರ್ತೈತಿ. ಅವ್ರ ಸರ್ಕಾರ ಬಂದಮೇಲೆ ಮತ್ತು ಇವೆಲ್ಲ ಬಂದಾಕವ್ರಿ. ಭಾಳ ಇಲ್ಲ, ಎರಡು ತಿಂಗಳು ಮೂರು ತಿಂಗಳು ಅಷ್ಟೇ ಕೊಡ್ತಾರೆ ರೀ ಇವನ್ನೆಲ್ಲ. ಏನು ಐದು ಭಾಗ್ಯ ಅದಾವಲ್ರಿ, ಐದು ಮೂರು ತಿಂಗಳು ಅಷ್ಟೇ ಬರ್ತಾವ್ರಿ. ಇನ್ನು ಎಲ್ಲ ಬಂದಾಕವ್ರಿ ಇವೆಲ್ಲ, ಮತ್ತೆ ಯಥಾಸ್ಥಿತಿ ಒಳಗೆ ಬರ್ತೈತೆ ರೀ. ಆದ್ರೆ ಈಗೆಲ್ಲ ಭಾಳ ಹೊರೆ ಆಗೈತೆ ರೀ ಎಲ್ಲರಿ ಜನಕ್ಕೆ. ಇವರು ಮೊದಲೇ ಹಾಕ್ಕೊಂಡಿದ್ರು ಸ್ಕೀಮ್ ಇದು, ಆ್ಯಕ್ಚುಲಿ ಹೇಳ್ರಿ, ಇದು ಮೊದಲ ಹಾಕ್ಕೊಂಡಿದ್ರು ಸ್ಕೀಮ್ ಇದು. ಇವರು ಸರ್ಕಾರ ಬರೋದಿಲ್ಲ ಅಂದ್ರೆ ಅವ್ರ ಗ್ಯಾರಂಟಿ ಖಾತ್ರಿ ಇತ್ತು ರೀ. ಆದ್ರೆ ಬಂದೈತ್ರಿ ಸರ್ಕಾರದ ಮೆಜಾರಿಟಿ ಫುಲ್ ಬಂದೈತಿ. ಐದು ಭಾಗ್ಯ ಈಡೇರ್ಸ್ಬೇಕಲ್ರಿ ಅವ್ರು. ಯಾಕಂದ್ರೆ ಜನ ತೊಗೊಂತಾರ್ರಿ, ಏರ್ಗೈ ಜನ ತೊಗೊಂಡು ಅವ್ರಿಗೆ ಬೆನ್ನು ಹತ್ತಾರ್ರಿ. ಐದು ಭಾಗ್ಯ ಕೊಡಬೇಕ್ರಿ ಅವ್ರು.
ಇದ
ಯಾಕೆ ಅಲ್ಲ ಸರ್, ಇವ್ರು ಈಗ ಯುವಕರಿಗೆ ಅವಾಗ ಕೊಡ್ಬೇಕಿತ್ತು, ಈಗ ಯಾಕೆ ಕೊಡಕತ್ತಿದ್ರಿ ಇವ್ರು?
ಐದು ವರ್ಷ ಕಂಪ್ಲೀಟ್ ಮಾಡಿದ್ರು ಕೊಡ್ಬೇಕ್ರಿ ಅವ್ರು. ಐದು ವರ್ಷ ಮಾಡಿದ್ರು ಕೊಡ್ಬೇಕು ಅವ್ರು.
ಮತ್ತೆ ಈಗ ಐದು ತಿಂಗಳ ಅವ್ರಿಗೆ ಅವ್ರು ಕೊಡ್ಲಿಲ್ಲ ಅಲ್ಲ ದುಡ್ಡು ಅವ್ರಿಗೆ.
ಇದೇ ಮಾದರಿ ಒಳಗೆ ರಾಜಸ್ಥಾನದಾಗ ಮಾಡಕ್ಕೆ ಹೋದ್ರಿ ವಿಫಲ ಆತಿಲ್ರಿ. ಯಾಕಂದ್ರೆ ಅಲ್ಲಿ ಜನ ಚೇಂಜ್ ಆದ್ರಿ. ಅಲ್ಲೇ ಸರ್ಕಾರ ಒಂಥರ ಐದು ನಾಲ್ಕು ವರ್ಷಕ್ಕೊಮ್ಮೆ ಬೇರೆ ಬೇರೆ ಚೇಂಜ್ ಆಕತ್ರಿ ಅಲ್ಲಿ. ಇಲ್ಲಿ ಹಂಗಿಲ್ರಿ, ಒಂದು ದುಡ್ಡಿನ ಮೇಲೆ ನಿಂತೈತಿ ನೋಡ್ರಿ. ಇಲ್ಲಿ ದುಡ್ಡು ಖರ್ಚು ಮಾಡಿದ ಅದು ಪಕ್ಷ ಬರ್ತೈತಿ.
ಇದ ಸರ್ಕಾರ ಮುಂದುವರೆದ್ರೆ ರೀ, ಮುಂದೆ ಮಣ್ಣು ತಿನ್ಬೇಕಂದ್ರೆ ಮಣ್ಣು ತಿನ್ನಾಕು ಸಿಗಂಗಿಲ್ಲ ರೀ ನಮ್ಗೆ.
ಅಲ್ಲೂ ಟ್ಯಾಕ್ಸ್.
ಅಲ್ಲೂ ಟ್ಯಾಕ್ಸ್ ಕಟ್ಬೇಕಾಕೈತ್ರಿ ಈ ಸರ್ಕಾರ ಇತ್ತಂದ್ರೆ ರೀ. ಈ ಸರ್ಕಾರ ಯಾವಾಗ ಹೋಗ್ತೈತೆ ನೋಡ್ರಿ, ಅವಾಗ ದೇಶ ಸುಧಾರಣೆ ಆಗುದ್ರಿ, ಅವಾಗ ಎಲ್ಲ ಸುಧಾರಣೆ ಆಗುದ್ರಿ.
ಇನ್ನು ಮೂರು ತಿಂಗಳು ಅಷ್ಟೇ ರೀ ಇವ್ರದ್ದೆಲ್ಲ ಐದು ಭಾಗ್ಯನೂ ಬಂದ್ ಹಾಕವ್ರಿ. ಬೇಗ ಎಂ ಪಿ ಎಲೆಕ್ಷನ್ ಚಲೋ ಆದ್ಮೇಲೆ.
ರಾಮ ಮಂದಿರ ಈಗ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಆಯ್ತು ಸರ್, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ.
ಹ್ಞೂ ನಮ್ಮದು ಅದು ಅದಕ್ಕೆಲ್ಲ ಶುಭ ಕಾಮನೆ ಐತ್ರಿ, ಹಾರೈಕೆ ಐತಿ. ಎಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಂದ ನಮ್ಮ ಕರ್ನಾಟಕದಿಂದ ಯಶ್ ಅವರು ಮತ್ತು ಇವ್ರಿಗೆ ಆಹ್ವಾನ, ರಿಷಬ್ ಶೆಟ್ಟಿ ಅವ್ರಿಗೆ ಆಹ್ವಾನ ಮೋದಿಯವರು ಕೊಟ್ಟಿದ್ದಾರೆ. ಅವರು ಹೋಗ್ತಾ ಇದ್ದಾರೆ ನಮ್ಮ ಕರ್ನಾಟಕದಿಂದ. ನಾವೆಲ್ಲ ಶುಭ ಕೋರ್ತೀವ್ರಿ ಎಲ್ಲ. ನಾವು ಇಲ್ಲಿ ಒಂದು ಸಣ್ಣ ಪುಟ್ಟ ಇದನ್ನ ಮಾಡಿ ಅವತ್ತೆಲ್ಲ ರಾಮ ಮಂದಿರದ್ದು ಉದ್ಘಾಟನೆ ಮಾಡ್ತೀವ್ರಿ ನಾವು.